ಸಂತೋಷ್ ಕುತ್ತಮಟ್ಟೆ, ತೊಡಿಕಾನ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ತೊಡಿಕಾನ ಇದರ ಅಮೃತ ಮಹೋತ್ಸವದ ಸಮಿತಿಯ ಅಧ್ಯಕ್ಷ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಶಾಲೆ ತೊಡಿಕಾನ ಕುಗ್ರಾಮದಲ್ಲಿ ಪ್ರಾರಂಭವಾಗಿ ಒಬ್ಬರು ಅಧ್ಯಾಪಕರೊಂದಿಗೆ, ಏಕೋಪಾಧ್ಯಾಯ ಒಂದಿಗೆ ಈ ಶಾಲೆ ಪ್ರಾರಂಭವಾಗಿ, ನನ್ನ ಅಜ್ಜ ದಿವಂಗತ ಹೂವಯ್ಯಗೌಡ ಕುತ್ತಮಟ್ಟೆ ಇವರು ಎರಡೂವರೆ ಎಕರೆ ಜಾಗವನ್ನು ಶಾಲೆಯ ಕಟ್ಟಡ ನಿರ್ಮಾಣಕ್ಕೆ ಮತ್ತು ಶಾಲೆಯ ಒಟ್ಟು ಆಟದ ಮೈದಾನ ಮತ್ತು ಇದರ ವ್ಯವಸ್ಥೆಗಾಗಿ ದಾನವಾಗಿ ನೀಡಿರುತ್ತಾರೆ. ಅದರ ಮುಖಾಂತರ ಐದನೇ ತರಗತಿವರೆಗೆ ಪ್ರಾರಂಭಗೊಂಡಂಥ ಶಾಲೆ ಇವತ್ತು ಏಳನೇ ತರಗತಿಗೆ ವರೆಗೆ ವಿಸ್ತೃತಗೊಂಡು ಸುಮಾರು ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಇವತ್ತು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಶಾಲೆಗೆ ಎಪ್ಪತ್ತೈದರ ಸಂಭ್ರಮ. ಅದೆಷ್ಟೋ ವ್ಯಕ್ತಿಗಳಿಗೆ ಭವಿಷ್ಯವನ್ನು ನೀಡಿದಂಥ, ಅದೆಷ್ಟೋ ವ್ಯಕ್ತಿಗಳಿಗೆ ಜೀವನವನ್ನು ನೀಡಿದಂಥ, ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಸಂಸ್ಕಾರವನ್ನು ನೀಡಿದಂಥ ನಮ್ಮ ಶಾಲೆ ಇವತ್ತು ಎಪ್ಪತ್ತೈದರ ಸಂಭ್ರಮದಲ್ಲಿದೆ. ಈ ಸಂಭ್ರಮಾಚರಣೆಗೆ ನಾವೆಲ್ಲ ಸೇರಿಕೊಂಡು, ಹಿರಿಯ ವಿದ್ಯಾರ್ಥಿಗಳು, ಊರ ನಾಗರಿಕರು, ಈಗಿರುವಂಥ ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಸೇರಿಕೊಂಡು ಈ ಸಂಭ್ರಮಾಚರಣೆಯಲ್ಲಿದ್ದೇವೆ. ಆಯ್ತಾ? ಒಂದು ಕಟ್ ಮಾಡಿ. ದಿನಾಂಕ ಇಪ್ಪತ್ತ ಎರಡು ಒಂದು ಎರಡು ಸಾವಿರದ ಇಪ್ಪತ್ತಾರು ರಂದು ಈ ಶಾಲೆಯ ಅಮೃತ ಮಹೋತ್ಸವ ಆಚರಣೆ ಇದೇ ಶಾಲೆಯ ಆವರಣದಲ್ಲಿ ನಡೀಲಿಕ್ಕಿದೆ. ಬೆಳಗ್ಗೆಯಿಂದಲೇ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಲಿಕ್ಕಿದ್ದೇವೆ. ಇದರ ಪೂರ್ವಭಾವಿಯಾಗಿ ಈಗಾಗಲೇ ವಿದ್ಯಾರ್ಥಿಗಳಿಗೆ, ಹಿರಿಯ ವಿದ್ಯಾರ್ಥಿಗಳಿಗೆ ಮತ್ತು ಊರ ನಾಗರಿಕರಿಗೆ ಅಮೃತ ಕ್ರೀಡೋತ್ಸವ ಕಾರ್ಯಕ್ರಮ ನಡೆದಿದೆ. ಇಪ್ಪತ್ತ ಎರಡನೇ ತಾರೀಕಿಗೆ ಬೆಳಗ್ಗೆ ಮುಂದುವರಿದ ಭಾಗವಾಗಿ ಹಿರಿಯ ವಿದ್ಯಾರ್ಥಿಗಳಿಗೆ, ಅಂದರೆ ಹಿರಿಯ ನಾಗರಿಕರಿಗೆ ಕ್ರೀಡಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದಾದಮೇಲೆ ಇಲ್ಲಿ ಕಲಿತಂಥ ಹಿರಿಯ ವಿದ್ಯಾರ್ಥಿಗಳು ಯಾರು ಸಾಧಕರಿದ್ದಾರೆ ಅವರೊಂದಿಗೆ ಒಂದು ಸಂವಾದ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮಧ್ಯಾಹ್ನ ಮೇಲೆ ಎರಡು ಗಂಟೆಗೆ ಗುರುವಂದನ ಕಾರ್ಯಕ್ರಮ. ಈ ಎಪ್ಪತ್ತೈದು ವರ್ಷಗಳಲ್ಲಿ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಎಲ್ಲ ಅಧ್ಯಾಪಕರುಗಳನ್ನು ಒಂದೇ ವೇದಿಕೆಯಲ್ಲಿ ಕೂರಿಸಿ ಗೌರವಿಸುವಂಥ ಒಂದು ಕಾರ್ಯಕ್ರಮ. ಜೊತೆಗೆ ವಿದ್ಯಾರ್ಥಿಗಳಿಗೆ ನಡೆಸಿದಂಥ ಆಟೋಟ ಸ್ಪರ್ಧೆಯ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಸಂಜೆ ಸಭಾ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ. ಆ ಸಭಾ ವೇದಿಕೆಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ಈ ಭಾಗದ ಜನಪ್ರಿಯ ಶಾಸಕಿ, ಶಾಲೆಗೆ ಬಹಳಷ್ಟು ಅನುದಾನಗಳನ್ನು ಒದಗಿಸಿಕೊಟ್ಟಂಥ ಕುಮಾರಿ ಭಾಗೀರಥಿ ಮುರುಳ್ಯ ಅವರು, ಅದೇ ರೀತಿ ಈ ಭಾಗದ ಯುವ ನಾಯಕರು, ಈಗ ತಾನೇ ಕನಿಷ್ಠ ವೇತನ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆ ಆದಂಥ ಟಿ ಎಂ ಶಹೀದ್ರವರು, ಈ ಭಾಗದ ಹಿಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರು, ಈಗಿನ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ಭರತ್ ಮುಂಡೋಡಿಯವರು, ಹೀಗೆ ಅನೇಕ ಗಣ್ಯರು ಈ ಸಭೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಸಭೆಯಲ್ಲಿ ಬಹಳ ವಿಶೇಷವಾಗಿ ರಾಮಕುಂಜ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಸತೀಶ್ ಭಟ್ ಇವರು ದಿಕ್ಸೂಚಿ ಭಾಷಣ ನಡೆಸಲಿಕ್ಕಿದ್ದಾರೆ. ಅದರ ಜೊತೆಗೆ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಅನೇಕರು ವಿವಿಧ ರಂಗದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅಂತ ಒಟ್ಟು ಹದಿನಾಲ್ಕು ಮಂದಿಯನ್ನು ಈ ವೇದಿಕೆಯಲ್ಲಿ ಗೌರವಿಸಲಿಕ್ಕಿದ್ದೇವೆ. ಹಾಗೆ ಈ ಶಾಲೆಗೆ ಅಹರ್ನಿಶಿ ದುಡಿದಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳನ್ನು, ವಿಶಿಷ್ಟವಾಗಿ ಸೇವೆ ಸಲ್ಲಿಸಿದಂಥವರನ್ನು ಈ ವೇದಿಕೆಯಲ್ಲಿ ಗೌರವಿಸಲಿಕ್ಕಿದ್ದೇವೆ. ಜೊತೆಗೆ ಪ್ರಥಮ ಶಾಲೆಯ ವಿದ್ಯಾರ್ಥಿಗಳು ನಮ್ಮೊಂದಿಗೆ ಒಟ್ಟು ನಮ್ಮೂರು ವಿದ್ಯಾರ್ಥಿಗಳು ಈಗಲೂ ಕೂಡ ನಮ್ಮೊಂದಿಗೆ ಇದ್ದಾರೆ. ಪ್ರಥಮ ಬ್ಯಾಚಿನ ವಿದ್ಯಾರ್ಥಿಗಳು ಅವರನ್ನು ಕೂಡ ಈ ವೇದಿಕೆಯಲ್ಲಿ ಗೌರವಿಸಲಿಕ್ಕಿದ್ದೇವೆ. ಮುಂದುವರಿದು ಶಾಲಾ ವಿದ್ಯಾರ್ಥಿಗಳಿಂದ, ಹಿರಿಯ ವಿದ್ಯಾರ್ಥಿಗಳಿಂದ ಮತ್ತು ಪೋಷಕರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಈ ಇಡೀ ದಿನ ನಡೆಯುವಂಥ ಈ ಸುಂದರ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬಂದು ಭಾಗಿಯಾಗಬೇಕು ಅಂತ ಸಮಿತಿಯ ಪರವಾಗಿ ನಾನು ವಿನಂತಿಸಿಕೊಳ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ತೊಡಿಕಾನ ಈ ನಮ್ಮ ಸಂಸ್ಥೆಗೆ ಎಪ್ಪತ್ತೈದು ವರ್ಷ ತುಂಬಿದ್ದು ಅಮೃತ ಮಹೋತ್ಸವ ಕಾರ್ಯಕ್ರಮದ ಸಂಭ್ರಮದಲ್ಲಿ ನಾವಿದ್ದೇವೆ. ಈ ಶಾಲೆಯು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡು ಈಗ ಪ್ರಸ್ತುತ ಅಮೃತ ಸಂಭ್ರಮದಲ್ಲಿ ಮಿಂದೆದ್ದು ಮಿಂದೇಳುತ್ತಿದ್ದೇವೆ. ಈ ಶಾಲೆಯು ಸಾವಿರಾರು ಮಕ್ ಮಕ್ಕಳ ಭವಿಷ್ಯವನ್ನು ರೂಪಿಸಿದೆ. ಹಲವಾರು ಜನರು ವಿದೇಶದಲ್ಲೂ ಸಹ ಇದ್ದು ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಪ್ರಗತಿಪರ ಕೃಷಿ ಕೃಷಿಕರಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲೂ ಸಹ ತಮ್ಮ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಈ ಶಾಲೆಯ ಹೆಮ್ಮೆಯ ವಿಚಾರವಾಗಿದೆ. ಪ್ರಸ್ತುತ ನಮ್ಮ ಶಾಲೆಯಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಅಮೃತ ಸಭಾಭವನವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಲಯನ್ಸ್ ಕ್ಲಬ್ ಕೊಡುಗೆಯಿಂದ ಕೈತೊಳೆಯುವ ಘಟಕವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಪೋಷಕರಾದ ಶ್ರೀ ನಾಗರಾಜು ಚಾಂಬಾಡು ಅವರ ಒಂದು ಪ್ರಾಯೋಜಕತ್ವದಲ್ಲಿ ಥ್ರೋಬಾಲ್ ಅಂಕಣವನ್ನು ಸಹ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಗ್ರಾಮ ಪಂಚಾಯತಿ ವತಿಯಿಂದ ನೀಡಿದಂಥ ಇಂಟರ್ಲಾಕ್ ಅನ್ನು ಸಹ ನಾವು ಉದ್ಘಾಟನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಹಾಗೆಯೇ ಶ್ರೀಮತಿ ಪ್ರೇಮ ವಸಂತ್ ಭಟ್ ಅವರು ನೀಡ್ತಕ್ಕಂಥ ಕೊಡುಗೆ ಯು ಪಿ ಎಸ್ ಬ್ಯಾಟ್ರಿಯನ್ನು ಸಹ ಈ ಸಂದರ್ಭದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಹೀಗೆ ಈ ಶಾಲೆಯಲ್ಲಿ ಈ ಹಿಂದೆ ಗಮನಿಸಿದ ಹಾಗೆ ಈ ಶಾಲೆಯ ಇನ್ಸ್ಪೈರ್ಡ್ ಅವಾರ್ಡಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಈ ಶಾಲೆಯ ಒಂದು ಹೆಸರು ಗಳಿಸಿಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ನಮ್ಮ ಶಾಲೆಯ ವಿದ್ಯಾರ್ಥಿಯು ಇನ್ಸ್ಪೈರ್ ಅವಾರ್ಡಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿ ಆಯ್ಕೆಯಾಗಿ ಈ ಶಾಲೆಯನ್ನು ಗುರುತಿಸಿಕೊಂಡಿದ್ದಾಳೆ. ಹಾಗೆಯೇ ಪ್ರಸ್ತುತ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕಳೆದೆರಡು ವರ್ಷಗಳಿಂದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಸಮಗ್ರವನ್ನು ಪಡೆದಿರ್ತಕ್ಕಂಥದ್ದು ಶಾಲೆಯ ಹೆಮ್ಮೆಯ ವಿಚಾರವಾಗಿದೆ. ಇನ್ನು ಶೈಕ್ಷಣಿಕ ವಿಚಾರದಲ್ಲಿ ಗಮನಿಸಿದಾಗ ಕಳೆದ ಎರಡು ವರ್ಷಗಳಿಂದ ನವೋದಯ ಶಾಲೆಗೆ ನಿರಂತರವಾಗಿ ಯಾವುದೇ ಟ್ಯೂಷನ್ ಇಲ್ಲದೆ ವಿದ್ಯಾರ್ಥಿಗಳು ಆಯ್ಕೆಯಾಗಿರ್ತಕ್ಕಂಥದ್ದು ಈ ಶಾಲೆಯ ಶೈಕ್ಷಣಿಕ ಸ್ಥಿತಿಗೆ ಕನ್ನಡಿ ಹಿಡಿದಂತೆ ಆಗಿದೆ. ಹೀಗೆ ನಮ್ಮ ಶಾಲೆಯು ಅತ್ಯಂತ ಸುಂದರವಾದ ಸ್ವಚ್ಛ ಪರಿಸರದಲ್ಲಿ ಗ್ರಾಮೀಣ ಪ್ರದೇಶವಾದರೂ ಶೈಕ್ಷಣಿಕವಾಗಿ ಹಾಗೂ ಇತರ ಚಟುವಟಿಕೆಗಳಲ್ಲಿ ಉತ್ತಮವಾದ ಸಾಧನೆಯನ್ನು ಮಾಡ್ತಾ ಮಾಡ್ತಕ್ಕ ಮಾಡ್ತಾ ಮಾಡ್ಕೊಂಡು ಬಂದಿದೆ. ನಿಜವಾಗೂ ನಮ್ಮ ಶಾಲೆಯ ಬಗ್ಗೆ ಮತ್ತು ಈ ಊರಿನವರ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಅಮೃತ ಮಹೋತ್ಸವ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಶ್ರೀಯುತ ಸಂತೋಷ್ ಕುತ್ತಮೊಟ್ಟೆಯವರ ನೇತೃತ್ವದಲ್ಲಿ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಶ್ರೀ ದೀಪಕ್ ಕುತ್ತಮೊಟ್ಟೆಯವರು, ಹಾಗೆಯೇ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ನವೀನ್ ಅಮೈಮನೆಯವರು, ಹಾಗೆ ಊರಿನ ಸರ್ವರರ ಒಂದು ಸಹಕಾರದಲ್ಲಿ ಅದ್ಧೂರಿಯಾಗಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಅತ್ಯಂತ ವ್ಯವಸ್ಥಿತವಾಗಿ ವೈಭವವಾಗಿ ನಡೆಯುತ್ತದೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಂಭ್ರಮಿಸಿ ಅಂತ ಕೇಳ್ಕೊತಾ ಇದ್ದೇನೆ. ನಮಸ್ತೆ.
ಮಾಡ್ತಾ ಇದ್ದೀರಾ? ಒಂದು ಕೆಲಸ ಮಾಡಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಸಾಲಾಗು, ಸಾಲಾಗು.
ಅಲ್ಲಿ ಸೈಡ್. ಹೌದಾ?
ಇದು ಬಿಟ್ಟರೆ ಬೇರೆ ಶುರು ಮಾಡ್ಕೊಂಡು
ಹೌದಾ? ಇದೆಲ್ಲ ನೋಡೋದು, ನಿಮ್ ಪೇಂಟ್ ಮಾಡ್ತಾರೆ.
ಇದು ಪೈಂಟ್
ಪೇಂಟ್ ಅವರು ಇವ್ರು ಮಾಡೋದಿಲ್ಲ.
ಮಾಡ್ತಾರಂತೆ.
ಹ್ಮ್.
ನಾನು ಇದಕ್ಕಾಗಿ ಮತ್ತು ಶಾಲೆ ಅಂತ ಬಂದದ್ದು, ಓದುವ ಶಾಲೆ ಅಂತ ಬಂದದ್ದು ಇವರು ಹತ್ರ ಅಂತ ಹೇಳ್ತಾರೆ.
ಹಾ. ಹರೀಶ.
ಇಲ್ಲ, ಇವರು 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 ಹೇಳುದು ದೊಡ್ಡ ಮನೇಲಿ ಮಾಡ್ತಾ ಇದ್ದಾರೆ.
ಇವರು. ಹಾ.
ಎರಡು ದಿನಕ್ಕಾಗಿ ಶಾಲೆಗಂತ ಬಂದ, ಬೇರೆ ಯಾವುದಾದ್ರೂ ಓದುದಿಲ್ಲ.
ಅಲ್ಲೆಲ್ಲ ಆಯ್ತಾ? ಇಲ್ಲ.
ಅದೇ ಕಲರ್ ನಾವು ಕಲರ್ ಯಾವುದು ಅಂತ ಇವ್ರಿಗೆ ಹೇಳ್ಬೇಕು, ಸರಿ ಕರೆಕ್ಟಾಗಿ.
ಹೇಳ್ತಾರೆ, ಆಫೀಸಿಗೆ ಹೇಳ್ತಾರೆ.